We are going to celebrate the uh, International Disability Day, and uh, the purpose of this uh, celebration is to uh, we should include the include the people with disability as a normal in our society. And that is the main inclusion uh, for them. I F O India is working for the, disab- the social inclusion of disabled people in Anekal block. We are working in the fifty-seven uh, villages. And uh, at present, we have identified more than seven hundred uh, people with uh, disabilities. So you can uh, uh, understand the number, uh, number of disabled people, even though we are not uh, paying the attention to their uh, basic needs. So this is the occasion we are just want to address their uh, challenges. We want to include them in the mainstream society, and uh, we should include them as a uh, as a part of the society as we all are. Yogita Parkale, I am a Executive Director of I F O India.
ವಿಶ್ವ ವಿಶೇಷಚೇತನರ ದಿನಾಚರಣೆಯನ್ನು ಐಫೋ ಇಂಡಿಯಾ ಮತ್ತು ಎಚ್ ಸಿ ಎಲ್ ಫೌಂಡೇಶನ್ನ ಆರ್ಥಿಕ ಸಹಾಯದೊಂದಿಗೆ ಹಾರಗದ್ದೆ ಆಫೀಸಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಡಿಸೆಂಬರ್ ಮೂರನೇ ತಾರೀಕು ಪ್ರಪಂಚಾದ್ಯಂತ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಿಸಿ ಅವರ ಹಕ್ಕುಗಳ ಬಗ್ಗೆ ಸರ್ಕಾರಕ್ಕೆ, ಸರ್ಕಾರೇತರ ಸಂಸ್ಥೆಗಳಿಗೆ ಜಾಗೃತಿ ಮೂಡಿಸಿ ನಾವು ಅವರ ಏಳಿಗೆಯನ್ನು ಮತ್ತು ಅವರನ್ನು ಒಳಗೊಂಡುವಿಕೆಯನ್ನು ಮಾಡ್ತಾ ಇದ್ದೇವೆ. ಈ ದಿವಸ ಏನು ಈ ನಮ್ಮ ಹಾರಗದ್ದೆ ಆಫೀಸಲ್ಲಿ ಒಂದು ನೂರಕ್ಕೂ ಮೇಲ್ಪಟ್ಟು ಜನ ವಿಶೇಷ ಚೇತನರು ಸೇರಿದ್ದಾರೆ. ಅವರೆಲ್ಲರೂ ನಮ್ಮ ಐಫೋ ಸಂಸ್ಥೆಯ ಫಲಾನುಭವಿಗಳು. ನೇರವಾಗಿ ಮತ್ತು ಪರೋಕ್ಷವಾಗಿ ಅವರು ನಮ್ಮ ಐಫೋ ಸಂಸ್ಥೆಯಿಂದ ಸುಮಾರಷ್ಟು ಅಸಿಸ್ಟಿವ್ ಏಡ್ಸ್ ಅಂದರೆ ಸಾಧನ ಸಲಕರಣೆಗಳು, ಸರ್ಕಾರದಿಂದ ಸಿಗ್ತಕ್ಕಂಥ ಪಿಂಚಣಿಯನ್ನು ನಮ್ಮ ಸಂಸ್ಥೆಯವರು ಒದಗಿಸ್ಕೊಡ್ತಿದ್ದಾರೆ. ಸೊ ನಮ್ಮ ಸಂಸ್ಥೆಯವರ ಒಳಗೊಳ್ಳುವಿಕೆ ಮುಖಾಂತರ ಒದಗಿಸ್ಕೊಡ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನ ನಗರ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾಗಿರೋಂಥ ಶ್ರೀಮತಿ ಯಮುನಾ ಮೇಡಮ್ ಅವರು ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಹಾರಗದ್ದೆ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ಐಫೋ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಟಿ ವಿ ಶ್ರೀನಿವಾಸನ್ ಅವರು, ಹಾಗೆ ನಮ್ಮ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವಂಥ ಯೋಗಿತಾ ಪರ್ಕಳೆ ಮತ್ತು ಯೋಜನೆಯ ನಿರ್ದೇಶಕರಾಗಿರುವಂಥ ಶ್ರೀಮತಿ ಗೀತಾ ಸುರೇಶ್ ಅವರು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕಿದ್ದಾರೆ. ಹಾಗೆ ಒಂದು ನೂರಕ್ಕೂ ಮೇಲ್ಪಟ್ಟು ಜನ ವಿಶೇಷ ಚೇತನರು ಈ ಒಂದು ಕಾರ್ಯಕ್ರಮದ ಫಲವನ್ನು ತಗೊಳ್ಳಿಕ್ಕಿದ್ದಾರೆ.
ಅವರ ಡೇ ಕೇರ್ನಲ್ಲಿ ಕಾಲ ಕಳೆಯುತ್ತೆ. ಸುಮ್ಮನೆ ಅವರು ಕೂತ್ಕೊಳ್ಳಲ್ಲ, ಫಿಸಿಯೋಥೆರಪಿಸ್ಟ್ ಇದ್ದಾರೆ, ಫಿಸಿಯೋಥೆರಪಿ ಕೊಡುತ್ತೆ. ಸ್ಪೀಚ್ ಅವರಿಗೆ ಸ್ವಲ್ಪ ಅದನ್ನು ನಾವು ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಟಾಯ್ಸು, ಲರ್ನಿಂಗ್ ಐಟಮ್ಸು ಪ್ರೊವೈಡ್ ಮಾಡಿ ಪ್ರತ್ಯೇಕವಾಗಿ ಡೇ ಕೇರ್ ಸೆಂಟರ್ನಲ್ಲಿ ಒಂದು ಕೇರ್ ಟೇಕರ್ ಇದ್ದಾರೆ. ಅವರ ಒಂದು ಇದರಲ್ಲಿ ಅವರಲ್ಲಿ ಇದ್ದು ಒಳ್ಳೆ ರೀತಿಯಲ್ಲಿ ಸ ಒಂದು ಅವಸರವನ್ನು ವಿನಿಯೋಗಿಸ್ತಾ ಇದ್ದಾರೆ ಈ ಸೈಟ್ಸನ್ನು. ಸೊ ಇನ್ನೂ ತುಂಬ ಜನ ಬರಬೇಕು ಅಂತ ನಾವು ನಿರೀಕ್ಷೆಯಲ್ಲಿ ಇಟ್ಟುಕೊಂಡಿದೆ. ಮೇ ಬಿ ಹತ್ತು ಹತ್ತು ಇಪ್ಪತ್ತು ಮೂವತ್ತು ಹೀಗೆ ಪ್ರೋಗ್ರೆಸ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಇದೊಂದು ಒಂದು ತಿಂಗಳಿನಿಂದ ಈ ಪ್ಲೇಸ್ನಲ್ಲಿ ನಾವು ಡೇ ಕೇರನ್ನು ಸ್ಟಾರ್ಟ್ ಮಾಡಿದ್ದು.
ಮತ್ತು ಮೇಡಮ್, ಇದರಿಂದ ಅವರು ಫ್ಯಾಮಿಲಿ ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ ಮೇಡಮ್. ಮಕ್ಕಳು ಡೇ ಕೇರ್ ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಪೇರೆಂಟ್ಸ್, ಹಂಗಾಗಿ ಇನ್ಕಮ್ ಕೂಡ ಒಳ್ಳೇದಾಗುತ್ತೆ.
ಹೌದು.
ಆಮೇಲೆ ಮಕ್ಕಳನ್ನು ನೋಡ್ತಕ್ಕಂಥ ತಾಯಂದಿರಿಗೆ ಯಾವಾಗಲೂ ಮಕ್ಕಳ ಜೊತೆಗೆ ಇದ್ದು ಯಾವ ರೀತಿ ಸ್ಟ್ರೆಸ್ ರಿಲೀಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ವೇದನೆ ಕಡಿಮೆ ಮಾಡಿ. ಆ ಒಂದು ನಿಟ್ಟಿನಲ್ಲಿ ಒಂದು ಮಾಡೆಲ್ ಡೇ ಕೇರನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ಹಾಂ, ಬಟ್ ನೀವು ಜೊತೆಗೆ ಮ- ತಂದೆ ತಾಯಿಗಳಿಗೂ ಕೂಡ, ಪೇರೆಂಟ್ಸ್ಗೂ ಕೂಡ ನೀವು ಸ್ವಲ್ಪ ಯಾವ ರೀತಿ ಮಕ್ಳ ಜೊತೆಗೆ ಇರಬೇಕು ಅನ್ನೋದು ಅವೇರ್ನೆಸ್ ಕೊಟ್ಟರೆ, ಹಾಂ,
ಅದನ್ನು ಟೀಚ್ ಮಾಡ್ತಾ ಇದ್ದೇವೆ.
ಕೌನ್ಸಿಲಿಂಗ್ ಸೆಷನ್ಸ್ನ ಕೊಡ್ತಾ ಇದ್ದೀವಿ.
ಕೌನ್ಸ್ಲಿಂಗ್ ಕೊಡಬೇಕು.
ಕೌನ್ಸಿಲಿಂಗ್ ಇದೆ, ಟೀಚಿಂಗ್ ಇದೆ.
ಓಕೆ, ಒಳ್ಳೆಯದು.
Also, you can explain now how the uh, physiotherapy sessions im- help them to improve the.
So ಎಷ್ಟೊಂದು ಜನ ಬಂದ್ಬಿಟ್ಟು ಇವಾಗ ಇಲ್ಲಿ ಬರ್ತಾರೆ, ನಡೆಯೋಕ್ಕೂ ಆಗ್ದಿರಂಗೆ ಬರ್ತಾರೆ. ಆ, ಅವಾಗ ಫಿಸಿಯೋಥೆರಪಿ ಸರ್ವಿಸಸ್ ಬಂದ್ಬಿಟ್ಟು ಆ, ಒಂದೇ ಸತಿ ಎದ್ದು ನಾವು ಓಡೋಕ್ಕಾಗಿಲ್ಲ ಅಂದ್ರೂ ಬೆಡ್ಡಿಂದ ಎದ್ದೊಳಕ್ಕೆ ಇಲ್ಲ ಒಂದು ಹೆಜ್ಜೆ ಇಡೋಕ್ಕೆ ಆ ಥರ ಸ್ಟೆಪ್ ಬೈ ಸ್ಟೆಪ್ಪಿಂದ ಪ್ರೋಗ್ರೆಸ್ ಆಗ್ತಿದ್ದಾರೆ. ನಾವು ಆಲ್ರೆಡಿ ಕೆಲವು ಮಕ್ಕಳಲ್ಲಿ ಚೇಂಜಸ್ ನೋಡಿದ್ದೀವಿ. ಆ, ಅಂಥವ್ರು ಇಲ್ಲಿ ಬಂದಿದ್ದಾರೆ. ಮಾತು.
ನನ್ನ ಹೆಸರು ಯಮುನಾ ಅಂತ. ನಾನು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ, ಬೆಂಗಳೂರು ನಗರದಿಂದ ಬಂದಿದ್ದೀನಿ. ಈ ಒಂದು ದಿನ ಐಫೋ ಸಂಸ್ಥೆಯವರು ವಿಶ್ವ ಹಿರಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಅದರ ಅಂಗವಾಗಿ ಒಂದು ನಮ್ಮ ವಿಕಲಚೇತನ ಮಕ್ಕಳಿಗೆ ಡೇಕೇರ್ ಸೆಂಟ್ರನ್ನು ಓಪನ್ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಆನೇಕಲ್ ಸರೌಂಡಿಂಗಲ್ಲಿ ಯಾವುದೇ ಯಾವುದೇ ಇದುವರೆಗೂ ಡೇಕೇರ್ ಸೆಂಟ್ರ್ ಆಗಿರಲಿಲ್ಲ. ಇದೊಂದು ಖುಷಿಯಾದ ವಿಚಾರ. ಬೇರೆ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಶಾಲೆಗಳಿದೆ, ವಿಶೇಷ ಶಾಲೆಗಳಿದೆ, ಬಟ್ ಡೇ ಕೇರ್ ಸೆಂಟ್ರ್ ಇರಲಿಲ್ಲ. ಇದರಿಂದ ತುಂಬ ಈ ನಮ್ಮ ತ ಅವ್ರದ್ದು ಪೇರೆಂಟ್ಸ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು ತುಂಬ ಅನುಕೂಲತೆ ಇದೆ. ಯಾಕೆ ಅಂದರೆ ಚಿಕ್ಕ ಮಕ್ಕಳಿಗೆ ಈ ಥರ ವಿಕಲಚೇತನರನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ ಪೇರೆಂಟ್ಸ್ಗೆ. ಸೊ ಆ ಸಮಯದಲ್ಲಿ ಒಂದು ಸಂಸ್ಥೆ ಮುಂದೆ ಬಂದು ಈ ಮಕ್ಕಳದ ಆರೋಗ್ಯ ಆಗಿರ್ಬೋದು, ಅಥವಾ ಅವ್ರ ಲೈಫ್ ಸ್ಕಿಲ್ ಆಗಿರ್ಬೋದು, ಅಥವಾ ಅವ್ರ ಬೆಳವಣಿಗೆಗೆ ಏನು ನಾವೊಂದು ಉತ್ತೇಜನ ಅಂತ ಹೇಳ್ಬೋದು, ಅಥವಾ ಒಂದು ಸಪೋರ್ಟ್ ಕೊಡ್ತಿದ್ದಾರೆ, ಅದು ನಿಜಕ್ಕೂ ಶ್ಲಾಘನೀಯ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಕ್ಕಳನ್ನ ಸರ್ವೆ ಮಾಡಿ ನಮ್ಮ ಈ ಒಂದು ಕೆಲಸಕ್ಕೆ ನಮ್ಮ ಇಲಾಖೆಯಿಂದ ನಮ್ಮ we are ಡಬ್ಲ್ಯೂಗಳು, ಎಮ್ ಆರ್ ಡಬ್ಲ್ಯೂಗಳು ಏನಿದ್ದಾರೆ ಅವ್ರಿಗೂ ಕೂಡ ಸಪೋರ್ಟ್ ನಾನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದರೆ ಈ ಸರೌಂಡಿಂಗಲ್ಲಿ ಇನ್ನೂ ಈ ಥರ ಮಕ್ಕಳು ತುಂಬ ಇದ್ದಾರೆ, ವಿಕಲಚೇತನ ಮಕ್ಕಳು ತುಂಬ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಒಂದು ಕಡೆ ಸೇರಿಸಿ ಅವ್ರಿಗೆ ಒಂದು ಅವರ ಶ್ರೇಯೋಭಿವೃದ್ಧಿಗಾಗಿ, ಅವರ ಒಂದು ರಿಹ್ಯಾಬಿಲಿಟೇಷನ್ಗಾಗಿ ನಾವು ನಾವು ಸೇವೆಯನ್ನು ಮಾಡೋದು ತುಂಬ ಒಂದು ಈ ಒಂದು ನಿಟ್ಟಿನಲ್ಲಿ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಆ ಗುರಿಯನ್ನು ಮುಟ್ಟಕ್ಕೆ ನಮ್ಮ ಇಲಾಖೆ ಕಡೆಯಿಂದ ಎಷ್ಟು ಸಹಕಾರ ಬೇಕೋ ಅಷ್ಟು ಸಹಕಾರ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ. ಹಾಗೆ ಈ ಸಂಸ್ಥೆ ಒಂದು ಉತ್ತಮ ಮಟ್ಟದಲ್ಲಿ ಬೆಳ್ಕೊಂಡು ಹೋಗಲಿ ಅಂತ ನಾನು ಈ ಒಂದು ಸಮಯದಲ್ಲಿ ನಾನು ಹಾರೈಸಕ್ಕೆ. ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಇದಕ್ಕೊಂದು ರ್ಯಾಲಿನೂ ಕೂಡ ಮಾಡಿದ್ವಿ ನಾವೀಗ ಆಲ್ರೆಡಿ. ಆ ರ್ಯಾಲಿಯಲ್ಲಿ ಒಂದು ತುಂಬ ಒಳ್ಳೊಳ್ಳೆ ಸಂದೇಶಗಳನ್ನ ನಾವು ಬೋರ್ಡ್ ಮೇಲೆ ಇಟ್ಕೊಂಡು ನಾವು ರ್ಯಾಲಿ ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇದು ಎಲ್ಲ ಜನರಿಗೂ ತಲುಪಬೇಕು. ನಾವೆಲ್ಲೋ ಒಂದು ಕಡೆ ನಾವೊಂದು ಯಾರಿಗೂ ಗೊತ್ತಿಲ್ಲದಂಗೆ ನಾಲ್ಕೈದು ಜನ ಇಟ್ಕೊಂಡು ಮಾಡೋದು ಬೇರೆ, ನಮ್ಮ ಜನತೆಗೆ ಸಾರ್ವಜನಿಕರಿಗೆ ಇದು ತಲುಪೋದು ಬೇರೆ. ಸೊ ಆ ತಲುಪಿದಾಗ ಎಲ್ಲೋ ಒಂದು ಕಡೆ ನಮ್ಮ ಮಕ್ಕಳಿಗೆ ಒಂದು ಅವರ ಬೆಳವಣಿಗೆಗೆ ಎಲ್ಲೋ ಒಂದು ಸಪೋರ್ಟ್ ಸಿಗ್ತಿದೆ ಅಂದರೆ ತಂದೆ ತಾಯಿಗಳು ಕೂಡ ಮುಂದೆ ಬರ್ತಾರೆ. ನಾವು ಬರೀ ಮಕ್ಕಳಿಗೆ ಸಪೋರ್ಟ್ ಮಾಡೋದಲ್ಲ, ಈವನ್ ತಂದೆ ತಾಯಿಗಳಿಗೆ ನಾವು ಅವೇರ್ನೆಸ್ ಕೊಟ್ಟರೆ ಈ ಬಗ್ಗೆ ತಂದೆ ತಾಯಿಗಳು ಕೂಡ ಮನೆಯಲ್ಲಿ ಆ ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೋದು ಅನ್ನೋ ಒಂದು ಎಜುಕೇಟ್ನ ನಾವು ಒಂದು ಶಿಕ್ಷಣವನ್ನು ತಂದೆ ತಾಯಿಗೂ ಕೊಡ್ಬೋದು. ಈ ಒಂದು ನಿಟ್ಟಿನಲ್ಲಿ ಈ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ದಿನ. ಮತ್ತು ಆ ದಿನಾಚರಣೆಯಲ್ಲಿ ಒಂದು ಉತ್ತಮ ಸ್ಲೋಗನ್ ಇತ್ತು, ನನಗೆ ಅನುಕಂಪ ಬೇಡ, ಅವಕಾಶ ಕೊಡಿ ಅಂತ. ಈ ರೀತಿಯ ಸ್ವಯಂ ಸೇವಾ ಸಂಸ್ಥೆಗಳು ಎಷ್ಟು ಮುಂದೆ ಬರ್ತವೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ನಮ್ಮ ವಿಕಲಚೇತನರಿಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಪ್ರಕಾರ ನಾವು ಸರ್ವೆ ಮಾಡಿದ ಪ್ರಕಾರ ಟೋಟಲ್ ಬೆಂಗಳೂರು ಅರ್ಬನ್ನಲ್ಲಿ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ವಿಕಲಚೇತನರು, ವಿವಿಧ ಬಗೆಯ ವಿಕಲಚೇತನರು ಇದ್ದಾರೆ. ಸೊ ನಾವೀಗ ಅದನ್ನು ಮತ್ತೆ ನಾವು ಏನು ಸರ್ವೆ ಮಾಡಲಿಕ್ಕೆ ನಾವು ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಸೊ ಈಗೇನು ನಮಗೆ ನಾವು ಅವ್ರಿಗೆ I D card ಅಂತ ಒಂದು ಕೊಡ್ತೀವಿ, ಡಿಸಬಿಲಿಟಿ I D card ಅಂತ ಕೊಡ್ತೀವಿ. ಆ ಮೂಲಕ ನಾವೀಗ ಸರ್ವೆ ಮಾಡ್ತಿರೋ ಪ್ರಕಾರ ಈಗ ಆಲ್ರೆಡಿ ನಮ್ಗೆ ಐವತ್ತೆರಡು ಸಾವಿರ ನಮಗೆ ನಾವು I D card ಕೊಟ್ಟಿರೋಂಥ ಐವತ್ತೆರಡು ಸಾವಿರ ನಮಗೆ ಏನು ಫಿಗ ಇದೆ, ನಮ್ಮ ಹತ್ರ ಸರ್ವೆ ನಂಬರ್ ಇದೆ. ಸೊ ಇನ್ನೂ ಕೂಡ ನಾವು ಐಡೆಂಟಿಫೈ ಮಾಡ್ತಾನೆ ಇದ್ದೀವಿ. ಆನೇಕಲ್ಲಲ್ಲಿ ಕೂಡ ನಾವು ಅದಕ್ಕೋಸ್ಕರ ನಮ್ಮ ಇಲಾಖೆಗೆ ಸಹಕಾರ ನೀಡಲಿ ಅಂತ ಔಟ್ಸೋರ್ಸಸ್ ಮುಖಾಂತರ ನಾವು M R W, V R W ಅಂತ ನಾವು ವರ್ಕರ್ಸ್ನ ತೊಗೊಂಡಿದ್ದೀವಿ. ಎಮ್ ಆರ್ ಡಬ್ಲ್ಯೂ ಅಂದರೆ ಮಲ್ಟಿಪಲ್ ರಿಹ್ಯಾಬಿಲಿಟೇಷನ್ ವರ್ಕರ್ಸ್ ಅಂತ ವಿಲೇಜ್ ಲೆವೆಲಲ್ಲಿ, ಪಂಚಾಯತಿ ಲೆವೆಲಲ್ಲಿ ಒಬ್ಬೊಬ್ಬರು ಇರ್ತಾರೆ, ಅವ್ರನ್ನ village level village rehabilitation worker ಅಂತ ಕರಿತೀವಿ. ಸೊ ಇವ್ರ ಮೂಲಕ ನಾವು ಗ್ರೌಂಡ್ ಲೆವೆಲಲ್ಲಿ, ಗ್ರಾಸ್ ಲೆವೆಲಲ್ಲಿ ನಾವು ಏನು ಯಾರು ವಿಕಲಚೇತನಿದ್ದಾರೆ ಮನೆ ಮನೆಗೆ ಭೇಟಿ ಕೊಟ್ಟು ಅವ್ರದ್ದು ಏನು ಪ್ರಾಬ್ಲಮ್ ಇದೆ, ಅವ್ರಿಗೆ ಏನು ನಮ್ಮಿಂದ ಅನುಕೂಲ ಆಗಬೇಕು, ಗೌರ್ಮೆಂಟಿಂದ ಏನು ಸೌಲಭ್ಯಗಳು ಸಿಗಬೇಕು, ಅದು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮನೆ ಮನೆಗೆ ಹೋಗಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಾವು ಅವರ ಅಭಿವೃದ್ಧಿಗೆ ಏನು ಮಾಡಬೇಕು ಅಂತೇಳಿ ಈ ಒಂದು ರೀತಿಯ ಕೆಲಸಗಳನ್ನು ಇಲಾಖೆ ವತಿಯಿಂದ ನಾವು.
Shower his blessings on all the persons present here on this occasion of inauguration of the daycare, daycare center. Working with the persons with the disability, it's really a pleasure, and also we will be supporting them to come up in their life, to stand on their own leg and to be a part of the social integration. As such, they are all able persons, they are not disabled persons. So we call them as uh, differently abled person, and they are supposed to be in the mainstream of our society. There is no difference between us and persons with disability. On this occasion, I express my thanks to all the persons who have joined here for the upliftment of the persons with disability. Thank you.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ನಾನು ಮಾತಾಡ್ತಾ ಇದ್ದೀನಿ ಈ ದಿನ.
ಈ ದಿನ ನಮ್ಮ ಐಫೋ ಇಂಡಿಯಾ ಸಂಸ್ಥೆಯವರು ಈ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಈ ಮಾಡೆಲ್ ಡೇ ಕೇರ್ ಸೆಂಟರನ್ನು ಕೂಡ ಇನಾಗ್ಯುರೇಷನ್ ಅನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಅವರು ಅತಿಥಿಯಾಗಿ ಆಹ್ವಾನಿಸಿದ್ದಾರೆ. ಆದ್ದರಿಂದ ಇಲ್ಲಿ ಭಾಗವಹಿಸ್ತಾ ಇದ್ದೇನೆ. ವಿಶ್ವ ವಿಕಲಚೇತನರು ಅಂತಂದರೆ ನಾವು ಅವರನ್ನು ಮೊದಲೆಲ್ಲ ಅಂಗವಿಕಲರು ಈ ಹೆಸರುಗಳಲ್ಲಿ ನಾವು ಕರಿತಾ ಇದ್ವಿ. ಆದರೆ ಅವರು ನಿಜವಾದ ಅಂಗವಿಕಲರಲ್ಲ, ವಿಶೇಷ ಚೇತನರು ಅಂತ ಅಂದ್ಬಿಟ್ಟು ನಮ್ಮ ಇಲಾಖೆಯೇ ಡೆಸಿಗ್ನೇಟ್ ಮಾಡಿದೆ. ಎಲ್ಲರಿಗೂ ಸಮಾನವಾದ ಅವಕಾಶಗಳು ಸಿಗಬೇಕು. ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಮಾಜದಲ್ಲಿ ಮುಂದೆ ಬರಲಿಕ್ಕೆ ಅವಕಾಶಗಳನ್ನು ನೀಡಬೇಕು. ಅವಕಾಶ ನೀಡಿದಾಗ ಮಾತ್ರ ಯಾವುದೇ ಮನುಷ್ಯ, ಯಾವುದೇ ವ್ಯಕ್ತಿ ಆರ್ಥಿಕವಾಗಿ ಆಗಿರ್ಬೋದು, ವಿದ್ಯಾಭ್ಯಾಸದ ಮೂಲಕ ಆಗಿರ್ಬೋದು, ಮುಂದೆ ಬರಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆ ವತಿಯಿಂದ ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ಅಂತಲೇ ನಮ್ಮದು ಒಂದು ಅಂಗಸಂಸ್ಥೆ ಇದೆ. ಸೊ ಅಲ್ಲಿಂದ ಎಲ್ಲ ಈ ರೀತಿಯ ಯಾರಿಗೆ ಅತ್ಯಂತ ಅವಶ್ಯಕತೆ ಇದೆ, ಮಕ್ಕಳಿಗೆ ಮಕ್ಕಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಯಾರಿಗೆ ಅವಶ್ಯಕತೆ ಇದೆ, ಏನೇನು ನೀಡ್ಸ್ ಇದೆ, ಅದನ್ನೆಲ್ಲ ತಿಳ್ಕೊಂಡು ಅವರಿಗೆ ತಲುಪಿಸುವಂಥ ಜವಾಬ್ದಾರಿಯನ್ನು ನಮ್ಮ ಇಲಾಖೆ ಹೊತ್ಕೊಂಡಿದೆ. ಅದರಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಇವರಿಗೆ ಫರ್ನಿಚರ್ಸ್, ಇದು ಇನ್ಸ್ಟ್ರೂಮೆಂಟ್ಸ್ ಕೊಡುವಂಥದ್ದು, ಮ ಇವರು ಓಡಾಡಲಿಕ್ಕೆ ಸೈಕಲ್ಗಳನ್ನು ಕೊಡುವಂಥದ್ದು, ಹಿಯರಿಂಗ್ ಏಡ್ಸನ್ನು ಕೊಡುವಂಥದ್ದು, ಈ ಥರ ಸಾಕಷ್ಟು ಸಲಕರಣೆಗಳನ್ನು ಕೊಡುವಂತಹ ಕೆಲಸವನ್ನು ಈಗಾಗಲೇ ಮಾಡ್ತಾ ಬಂದಿದ್ದೇವೆ. ಮುಂದೆನೂ ಕೂಡ ಇಲಾಖೆ ಇದನ್ನು ಕಂಟಿನ್ಯೂ ಮಾಡುತ್ತೆ. ಜೊತೆಯಲ್ಲಿ ಈ ಒಂದು ಒಳ್ಳೆಯ ಉದ್ದೇಶದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಸಹಕಾರಿಯಾಗ್ತಾ ಇದ್ದಾವೆ, ಕೈ ಜೋಡಿಸ್ತಾ ಇದ್ದಾವೆ. ಅದರಲ್ಲಿ ಇವತ್ತು ಎಚ್ ಸಿ ಎಲ್ ಫೌಂಡೇಶನ್ ಅನ್ನುವಂಥದ್ದು ಐಫೋ ಇಂಡಿಯಾ ಸಂಸ್ಥೆಯ ಜೊತೆಗೆ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ಈಗ ಸಂಸ್ಥೆಗಳಿಲ್ಲದೆ ನಾವು ಸಿ ಎಸ್ ಆರ್ ಫಂಡು ಮತ್ತೊಂದು ಈ ರೀತಿ ಇಲ್ಲದೆ ನಾವು ಸರ್ಕಾರ ಒಂದೇ ನಾವೆಲ್ಲ ಮಾಡ್ತೀವಿ ಅನ್ನೋದು ತಪ್ಪಾಗತ್ತೆ. ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ನಮ್ಮ ಜೊತೆ ಸೇರ್ಕೋಬೇಕು. ಸೇರಿಕೊಂಡು ಈ ಮಕ್ಕಳನ್ನಾಗಿರ್ಬೋದು, ಏನಿದು ವಿಶೇಷ ಚೇತನರು ಅಂತ ಏನಿದ್ದಾರೆ, ಇವ್ರನ್ನ ಮೇಲೆ ತರಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡುವಂಥದ್ದನ್ನು ನಾವು ಮಾಡಬೇಕಾಗತ್ತೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರೇ ಒಬ್ಬ ಕಟ್ಟಕಡೆಯ ಮನುಷ್ಯ ಸಹಾಯವನ್ನು ಬೇಡ್ತಾ ಇದ್ದಾಗ, ಸಹಾಯ ಬೇಡೋದಲ್ಲ, ಅದು ಅವಕಾಶ ಕೊಡುವಂಥದ್ದು. ಅವರಿಗೊಂದು ಅವಕಾಶವನ್ನು ನಾವು ಕಲ್ಪಿಸಿಕೊಡೋಣ. ನಾವು ಈಗ ಕಲಿಕೆಯಲ್ಲಾಗಿರ್ಬೋದು ಹಿಂದುಳಿದಂತಹ ಮಕ್ಕಳನ್ನು ಗುರುತಿಸ್ಬಿಟ್ಟು ಅವರಿಗೊಂದು ಅವಕಾಶ ಕೊಡೋಣ, ಅವರಿಗೆ ಒನ್ ಅವರ್ ನಾವು ಎಕ್ಸ್ಟ್ರಾ ಪಾಠ ಮಾಡೋಣ. ಈ ರೀತಿಯ ಒಂದು ಇನಿಷಿಯೇಟಿವನ್ನು ನಾವು ಉದ್ದೇಶ ಉದ್ದೇಶ ತಗೊಂಡಾಗ, ಗುರಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ, ನಾವು ಚಿಕ್ಕ ಮಕ್ಕಳಿಗೆ, ಸಾಧಾರಣ ಮಕ್ಕಳಿಗೂ ಕೂಡ ಇದೇ ಒಂದು ಪಾಠವನ್ನು ನಾವು ಕಳಿಸ್ಕೊಟ್ಟಾಗ ಮುಂದೆ ಈ ಥರದ ಒಂದು ಯಾರಿಗೆ ಅಗತ್ಯ ಇದೆ, ಇವರು ಮುಂದೆ ಸಫರ್ ಮಾಡುವಂತಹ ಯೋಚನೆ ಮಾಡುವಂತಹ ಸಂದರ್ಭ ಬರಲಿಕ್ಕಿಲ್ಲ. ಅವರೆಲ್ಲರೂ ಕೂಡ ನಮ್ಮ ಜೊತೆ ನಮ್ಮಷ್ಟೇ ಸಮರ್ಥರಾಗಿ ನಮ್ಮ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವರ ಜೀವನವನ್ನು ಅವ್ರು ಅವ್ರ ಕಾಲ ಮೇಲೆ ನಿಂತ್ಕೊಂಡು ಸಾಧಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಚ್ ಸಿ ಎಲ್ ಫೌಂಡೇಶನ್ ಹಾಗೂ ಐಫೋ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ನಾನು ತೊಂಬತ್ತ್ಮೂರು ಗ್ರಾಮಗಳಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ಒಂದು ಸಾವಿರ ಜನರನ್ನು, ವಿಶೇಷ ಚೇತನರನ್ನು ಸರ್ವೆ ಮಾಡಿ ಅವರಿಗೆ ಎಲ್ಲ ರೀತಿಯಲ್ಲಿ ಇರತಕ್ಕಂಥ ಏನೇನು ಅವಕಾಶ ಅವರಿಗೆ ಕಲ್ಪಿಸಿಕೊಡ್ಬೇಕೋ ಅದನ್ನೆಲ್ಲ ನಾವು ಈಗಾಗಲೇ ಕಲ್ಪಿಸಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಒಂದು ಮಾಡೆಲ್ ಡೇ ಕೇರ್ ಇದೆ. ಮಾಡೆಲ್ ಡೇ ಕೇರ್ನಲ್ಲಿ ಇರತಕ್ಕಂಥ ಮಕ್ಕಳಿಗೆ ಹತ್ತು ಇಪ್ಪತ್ತು ಜನರಿಗೆ ನಾವು ಅವಕಾಶ ಮಾಡಿಕೊಡೋದಲ್ಲದೆ ಅವರ ತಂದೆ ತಾಯಿಗಳಿಗೆ ಆಚೆ ಕಡೆ ಹೋಗಿ ಅವರ ಇನ್ಕಮ್ ಜನ್ರೇಟ್ ಮಾಡುವಂಥ ರೀತಿಯಲ್ಲಿಯೂ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಒಂದು ಕಾರ್ಯಕ್ರಮ ನಮ್ಮ ಆಫೀಸ್ ನಡೀತಾ ಇರುತ್ತೆ. ಮತ್ತು ಎಲ್ಲ ರೀತಿಯಲ್ಲಿ ಇರತಕ್ಕಂಥ ಫಿಸಿಯೋಥೆರಪಿ ಕ್ಯಾಂಪುಗಳು ನಡೆಸ್ತಾ ಇರ್ತೀವಿ, ಫಿಸಿಯೋಥೆರಪಿ ಕೊಡ್ತೀವಿ, ಅಸಿಸ್ಟಿವ್ ಡಿವೈಸಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಮೆಡಿಸಿನಲ್ ಸಪೋರ್ಟ್ ಕೊಡ್ತೀವಿ, ತಲಸೀಮಿಯಾ ಪೇಷಂಟ್ಸಿಗೆ ಬ್ಲಡ್ ಟ್ರಾನ್ಸ್ಫ್ಯೂಷನಿಗೆ ಸಹಾಯ ಮಾಡ್ತೀವಿ, ಸ್ಯಾನಿಟರಿ ಪ್ಯಾಡ್ಗಳನ್ನು, ಡಯಪರ್ ಫೆಸಿಲಿಟೀಸ್ಗಳನ್ನು. ಅದೇ ರೀತಿ ಇಪ್ಪತ್ತೊಂದು ತರಹ ವಿಶೇಷ ಚೇತನರಿಗೆ ನಾವು ಈ ಒಂದು ಪ್ರಾಂತದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರದು ಸಪೋರ್ಟ್ ನಮಗಿದೆ. ಎಲ್ಲ ಡಿಪಾರ್ಟ್ಮೆಂಟಲ್ ಜೊತೆಗೆ ಒಳಗೊಂಡು ನಾವು ವರ್ಕ್ ಮಾಡ್ತಾ ಇದ್ದೀವಿ. So thank you.